ಹೆಲೋ ಫ್ರೆಂಡ್ಸ್, ನಾವು ಇಂದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪೇಪರ್ ಟೂನಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಗಿ ಅಂದರೆ ಸೈಕಾಲಜಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ಶೈಕ್ಷಣಿಕ ಮನೋವಿಜ್ಞಾನ. ಓಕೆನಾ? ಸೊ ಮೊದಲನೇ ಪ್ರಶ್ನೆ, ಕ್ರಮ ಸಂಖ್ಯೆ ಅರವತ್ತೊಂದು. ಮಗು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮಗು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಈ ಸಂಗತಿಯನ್ನು ಹೊಂದಿರುವ ಅಂಶ. ಮೊದಲನೇ ಆಪ್ಷನ್ಸ್ ನಿರಂತರತೆಯ ನಿಯಮ, ಎರಡನೇದು ವಿನ್ಯಾಸ ಏಕರೂಪತಾ ನಿಯಮ, ಮೂರನೇದು ಬೆಳವಣಿಗೆ ನಿಯಮ, ಮೂರನೇದು ನಿರ್ದೇಶಿತ ವಿಕಸನ ತತ್ವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಅರವತ್ತೆರಡನೇ ಪ್ರಶ್ನೆ, ಅನುವಂಶವು ನಿರ್ಧರಿಸುವ ಮಾನವ ಗುಣ. ಮೊದಲನೇದು ಅಂತಃಪ್ರಜ್ಞೆ, ಎರಡನೇದು ಬುದ್ಧಿಶಕ್ತಿ, ಮೂರನೇದು ಒಳನೋಟ, ನಾಲ್ಕನೇದು ಅಂತಃಪ್ರೇರಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಅರವತ್ತ್ಮೂರನೇ ಪ್ರಶ್ನೆ, ಮಕ್ಕಳಲ್ಲಿ ಸಾಮಾನ್ಯ ಆಸಕ್ತಿ ಮತ್ತು ಗುಣಗಳು ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟುಮಾಡುವ ಅವಧಿ. ಮೊದಲನೇದು ಪೂರ್ವ ಬಾಲ್ಯಾವಧಿ, ಎರಡನೇದು ಮಧ್ಯ ಬಾಲ್ಯಾವಧಿ, ಮೂರನೇದು ಉತ್ತರ ಬಾಲ್ಯಾವಧಿ, ನಾಲ್ಕನೇದು ತಾರುಣ್ಯಾವಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಅರವತ್ನಾಲ್ಕನೇ ಪ್ರಶ್ನೆ, ಪರಸ್ಪರಾನುಕ್ರಿಯೆಯಿಂದ ಮೂಲತಃ ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತದೆಡೆಗೆ ಬದಲಾವಣೆ ಉಂಟಾಗುವ ಅವಧಿ. ಮೊದಲನೇದು ಶೈಶವಾವಧಿ, ಎರಡನೇದು ಶಾಲಾ ಪೂರ್ವಾವಧಿ, ಮೂರನೇದು ಶಾಲಾವಧಿ, ನಾಲ್ಕನೇದು ತಾರುಣ್ಯಾವಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಅರವತ್ತೈದನೇ ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವುದು. ಮೊದಲನೇದು ಸಾಮಾಜಿಕ ಅಂಶ, ಎರಡನೇದು ನೈತಿಕ ಅಂಶ, ಮೂರನೇದು ಶಾರೀರಿಕ ಅಂಶ, ನಾಲ್ಕನೇದು ಸಂವೇದನಾತ್ಮಕ ಅಂಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಅರವತ್ತಾರನೇ ಪ್ರಶ್ನೆ, ಥರ್ಸ್ಟನ್ ರವರು ವಿಭೇದೀಕರಿಸಿರುವ ಸಮೂಹ ಕಾರಕಾಂಶಗಳ ಸಂಖ್ಯೆ. ಮೊದಲನೇದು ಏಳು, ಎರಡನೇದು ಎಂಟು, ಮೂರನೇದು ಒಂಬತ್ತು, ನಾಲ್ಕನೇದು ಹತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ.
ಅರವತ್ತೇಳನೇ ಪ್ರಶ್ನೆ, ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? ಮೊದಲನೇದು ಹೋವರ್ಡ್ ಗಾರ್ಡ್ನರ್, ಎರಡನೇದು ಎಡ್ವರ್ಡ್ ಸ್ಪಿಯರ್ಮನ್, ಮೂರನೇದು ಬೆನಾರ್ಡ್ ಕೆಟಲ್, ನಾಲ್ಕನೇದು ಎಲ್ ಎಲ್ ಥರ್ಸ್ಟನ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಅರವತ್ತೆಂಟನೇ ಪ್ರಶ್ನೆ, ಹೇಳಿಕೆ ಎ, ಸ್ತ್ರೀಯರ ಮೆದುಳು ಪುರುಷರ ಮೆದುಳಿಗಿಂತ ಚಿಕ್ಕದಾಗಿರುತ್ತದೆ. ಹೇಳಿಕೆ ಬಿ, ಸ್ತ್ರೀಯರ ಮೆದುಳು ಹೆಚ್ಚು ತಿರುವುಗಳನ್ನು ಹೊಂದಿದ್ದು ಮೆದುಳಿನ ಮೇಲ್ಮೈ ಹೆಚ್ಚು ಅಂಗಾಂಶಗಳನ್ನು ಹೊಂದಿದೆ. ಸೊ ಆಪ್ಷನ್ ನೋಡಿ, ಮೊದಲನೇದು ಹೇಳಿಕೆ ಎ ಸರಿ, ಹೇಳಿಕೆ ಬಿ ತಪ್ಪು. ಎರಡನೇದು ಹೇಳಿಕೆ ಎ ತಪ್ಪು, ಹೇಳಿಕೆ ಬಿ ಸರಿ. ಮೂರನೇದು ಹೇಳಿಕೆಗಳು ಎ ಮತ್ತು ಬಿ ಸರಿಯಾಗಿದೆ. ನಾಲ್ಕನೇದು ಹೇಳಿಕೆಗಳು ಎ ಮತ್ತು ಬಿ ತಪ್ಪಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ತೊಂಬತ್ತನೇ ಪ್ರಶ್ನೆ, ಅನೌಪಚಾರಿಕ ಮತ್ತು ಔಪಚಾರಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹೊಂದಿಸಿರಿ. ಇಲ್ಲಿ ಎ ಕಾಲಮ್ ಮತ್ತು ಬಿ ಕಾಲಮ್ ಇಲ್ಲಿ ಎರಡು ಕೊಟ್ಟಿದ್ದಾರೆ, ಒಂದು ರೋಮನ್ ಅಂಕಿ ಮತ್ತು ಈ ಕಡೆ ಎ ಬಿ ಸಿ ಡಿ ಅಂತೇಳಿ. ಅವುಗಳಿಗೆ ಸರಿಯಾಗಿ ಹೊಂದಿಸಬೇಕು. ಮೊದಲನೇದು ಫಸ್ಟ್ನೇದು ಏನಿದೆ, ಆಂತರಿಕ ಶಕ್ತಿ ಅಂತಿದೆ. ಎರಡನೇದು ಸಬಲೀಕರಣ, ಮೂರನೇದು ಅಧಿಕಾರ ಪುನರ್ವಿತರಣೆ, ನಾಲ್ಕನೇದು ಸಮತೋಲನ ಶಕ್ತಿ. ಈ ಈ ಕಡೆ ಎ ಏನಿದೆ, ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಬಿ ಮಹಿಳೆಯರ ಕಡಿಮೆ ಸ್ಥಾನಮಾನ, ಮೂರನೇದು ಸಿ ಸ್ವಯಂ ಆತ್ಮವಿಶ್ವಾಸ, ಡಿ ಏನಿದೆ ಸಮಾನತೆಗೆ ಕಾರಣವಾಗುತ್ತದೆ. ಸೊ ಇದಕ್ಕೆ ಸರಿಯಾಗಿ ಹೊಂದಿಸುವುದಕ್ಕಾಗಿ ಕೆಳಗಡೆ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ, ಯಾವುದು ಯಾವುದಕ್ಕೆ ಸರಿಯಾಗಿ ಹೊಂದುತ್ತದೆ ಅಂಥೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ option number three. Okay, next ಎಪ್ಪತ್ತನೇ ಪ್ರಶ್ನೆ, ಎ ವ್ಯಕ್ತಿಯ ಕೈ ಬರಹವು ಬಿ ವ್ಯಕ್ತಿಯ ಕೈ ಬರಹಕ್ಕಿಂತ ಉತ್ತಮವಾಗಿದೆ. ಈ ಬರವಣಿಗೆಯಲ್ಲಿನ ಭಿನ್ನತೆಗೆ ಕಾರಣ? ಮೊದಲನೇದು ಅಧ್ಯಯನ ಅಭ್ಯಾಸ, ಎರಡನೇದು ಮನೋಚಲನಾತ್ಮಕ ಕೌಶಲ, ಮೂರನೇದು ಅಭಿಕ್ಷಮತೆ, ನಾಲ್ಕನೇದು ಆಸಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಎಪ್ಪತ್ತೊಂದನೇ ಪ್ರಶ್ನೆ, ಶಾಲಾ ಶಿಕ್ಷಣದಲ್ಲಿ ವ್ಯಕ್ತಿ ಅಧ್ಯಯನವನ್ನು ಬಳಸುವುದರ ಕಾರಣ?
ಆಪ್ಷನ್ ನಂಬರ್ ನೋಡಿ ಒನ್, ಇದು ಪ್ರಾಯೋಗಿಕ ಅಂಶಗಳ ಮೇಲೆ ಹೆಚ್ಚಿನ ಸೈದ್ಧಾಂತಿಕ ಮಾಹಿತಿ ಒದಗಿಸುತ್ತದೆ. ಎರಡನೇದು, ಇದು ಸಮಸ್ಯೆಯನ್ನು ಪ್ರತಿಬಿಂಬಿಸುವ ಹೇಳಿಕೆ ಒದಗಿಸುತ್ತದೆ. ಮೂರನೇದು, ಇದು ಅಭ್ಯಾಸ ಮಾಡಲು ತುಂಬ ಸರಳವಾಗಿದ್ದು ಕಡಿಮೆ ಕಾಲಾವಧಿ ತೆಗೆದುಕೊಳ್ಳುತ್ತದೆ. ನಾಲ್ಕನೇದು, ಇದು ವಿದ್ಯಾರ್ಥಿಗಳನ್ನು ಸಂಶೋಧನೆ ಮತ್ತು ಪ್ರತಿಕ್ರಿಯಾ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತೆರಡನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ತೀರ್ಮಾನಿಸುವ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ. ಮೊದಲನೇದು ಅಂತಃಪ್ರಜ್ಞೆ, ಎರಡನೇದು ತಾರ್ಕಿಕತೆ, ಮೂರನೇದು ವೀಕ್ಷಣೆ, ನಾಲ್ಕನೇದು ವಿಶ್ಲೇಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಪ್ಪತ್ತ್ಮೂರನೇ ಪ್ರಶ್ನೆ, ಕಲಿಕೆಗೆ ಸಂಬಂಧಿಸಿದಂತೆ ಸ್ವಯಂ ಸ್ವಮಾಪನಕ್ಕೆ ಸಂಬಂಧಿಸದ ಸಾಧನ. ಮೊದಲನೇದು ರೂಬ್ರಿಕ್ಸ್ ಮೂಲಕ ಮಾಪಿಸುವುದು, ಎರಡನೇದು ಪ್ರತಿಕ್ರಿಯಾ ಹಾಳೆ, ಮೂರನೇದು ತಾಳೆ ಪಟ್ಟಿ, ನಾಲ್ಕನೇದು ತರಗತಿ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಉನ್ನತ ಮಟ್ಟ ಯೋಚನಾ ಕೌಶಲ್ಯವನ್ನು ಪರೀಕ್ಷಿಸುವಲ್ಲಿ ಬೆಂಬಲಿಸದ ಕಾರ್ಯಕ್ಷಮತೆ ಆಧಾರಿತ ಮಾಪನದ ಸಂಗತಿಗಳು. ಮೊದಲನೇದು ಅನುಗಮನಾತ್ಮಕ ಮತ್ತು ನಿಗಮನಾತ್ಮಕ ವಿವೇಚನೆ ಬಳಸುವುದು. ಎರಡನೇದು ಜ್ಞಾನಾಧಾರಿತ ಮಾಹಿತಿಯನ್ನು ಪುನರ್ ಉತ್ಪಾದಿಸುವುದು. ಮೂರನೇದು ತೀರ್ಮಾನವನ್ನು ತೆಗೆದುಕೊಳ್ಳಲು ಅಗತ್ಯವಾದ ಮಾಹಿತಿ ಸಂಶ್ಲೇಷಿಸುವುದು. ನಾಲ್ಕನೇದು ಮಾಹಿತಿಯ ಮೂಲಗಳ ವಿಶ್ವಾಸಾರ್ಹತೆಯನ್ನು ಮೌಲ್ಯೀಕರಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಯು ಪದವನ್ನು ಉಚ್ಚರಿಸುವಾಗ ಆ ಕ್ಷಣದಲ್ಲಿ ಪದವನ್ನು ನೆನಪಿಸಿಕೊಳ್ಳಲಾಗದೆ ಉಚ್ಚಾರಣೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಈ ಸನ್ನಿವೇಶದಲ್ಲಿ ಗಮನಿಸಬಹುದಾದ ಕಲಿಕಾ ನ್ಯೂನತೆಯ ವಿಧ. ಮೊದಲನೇದು ಡಿಸ್ಪ್ರೆಕ್ಸಿಯಾ, ಎರಡನೇದು ಡಿಸ್ಟೋಪಿಯಾ, ಮೂರನೇದು ಡಿಸ್ನೋಮಿಯಾ, ನಾಲ್ಕನೇದು ಡಿಸ್ಫೇಸಿಯಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತಾರನೇ ಪ್ರಶ್ನೆ, ಎ ಡಿ ಎಚ್ ಡಿಯ ವಿಸ್ತೃತ ರೂಪ. ಮೊದಲನೇ options attention deficit hyper active disorder, ಎರಡನೇದು attention deficit hyper active disorder, ಮೂರನೇದು autism deficit hyper activity disorder, ನಾಲ್ಕನೇದು autism deficit deficit hyper activity disorder. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ಎಪ್ಪತ್ತೇಳನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಪ್ರಕಾರ ಮೂವತ್ತೈದರಿಂದ ನಲವತ್ತೊಂಬತ್ತರವರೆಗಿನ I Q ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ವ್ಯಕ್ತಿಯ ಬೌದ್ಧಿಕ ದುರ್ಬಲತೆಯನ್ನು ವಿಂಗಡಿಸಿರುವ ರೀತಿ. ಮೊದಲನೇದು ಕಡಿಮೆ, ಎರಡನೇದು ತೀವ್ರತೆ, ಮೂರನೇದು ಮಧ್ಯಮ, ನಾಲ್ಕನೇದು ಹೆಚ್ಚು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಪ್ಪತ್ತೆಂಟನೇ ಪ್ರಶ್ನೆ, ಶಾಲಾ ಆಡಳಿತಕ್ಕೆ ಸಂಬಂಧಿಸಿದಂತೆ ವೈಗೋ ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಹೇಳಿಕೆ. ಮೊದಲನೇದು, ಮಾನಸಿಕ ವಯಸ್ಸಿಗೆ ಪೂರಕವಾಗಿ ಶಾಲೆಗೆ ಶೀಘ್ರ ದಾಖಲಾತಿಯನ್ನು ನೀಡುವುದು. ಎರಡನೇದು, ಶ್ರೇಣಿ ಅಥವಾ ತರಗತಿಯನ್ನು ತಪ್ಪಿಸಿ ತೇರ್ಗಡೆಸುವುದು. ಮೂರನೇದು, ಕಾರ್ಯಯೋಜನೆ ಸ್ವತಂತ್ರವಾಗಿ ರೂಪಿಸುವುದು. ನಾಲ್ಕನೇದು, ಪೂರ್ವಭಾವಿ ಕಾರ್ಯ ನಿಯೋಜನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ. ಮೊದಲನೇದು, ಬೋಧನೆ ಮಾರ್ಪಡಿಸುವುದು. ಎರಡನೇದು, ಬೋಧನೆಯು ಔಪಚಾರಿಕ ಮತ್ತು ಅನೌಪಚಾರಿಕವಾಗಿದೆ. ಮೂರನೇದು, ಬೋಧನೆಯು ವಿಜ್ಞಾನ ಮತ್ತು ಕೌಶಲವಾಗಿದೆ. ನಾಲ್ಕನೇದು, ಬೋಧನೆಯು ಒಂದು ಸೂಚನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತನೇ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಕಲಿಕೆಯನ್ನು ಅನುಕೂಲಿಸುವ ಸೂಕ್ತ ಮಾರ್ಗ. ಮೊದಲನೇದು ದೃಶ್ಯ ನಟನೆ, ಎರಡನೇದು ಪ್ರಾತ್ಯಕ್ಷಿಕೆ, ಮೂರನೇದು ಕೈಕೆಲಸ, ನಾಲ್ಕನೇದು ಸ್ವಯಂ ಅಧ್ಯಯನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ತೊಂದನೇ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ. ಮೊದಲನೇದು, ತರಗತಿಯಲ್ಲಿ ಚರ್ಚೆಗೆ ಅವಕಾಶ ನೀಡುವುದು, ಶಿಕ್ಷಕರಿಂದ ಪ್ರಾತ್ಯಕ್ಷಿಕೆ. ಮೂರನೇದು, ಸಹಭಾಗಿ ಮತ್ತು ಗುಂಪು ಬೋಧನೆ ಮೂಲಕ ವಿಷಯವನ್ನು ಅನುಕೂಲಿಸುವುದು. ನಾಲ್ಕನೇದು, ಸಾಮರ್ಥ್ಯಾಧಾರಿತ ಮಕ್ಕಳ ಗುಂಪನ್ನು ಮಾಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ತೆರಡನೇ ಪ್ರಶ್ನೆ, ಕಲಿಯುವನಲ್ಲಿ ಸ್ವನಿಯಂತ್ರಣವನ್ನು ಪರಿಭಾಷಿಸುವುದು. ಮೊದಲನೇದು, ತಮ್ಮದೇ ಕಲಿಕೆಯನ್ನು ಪರಿವೀಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯ. ಎರಡನೇದು, ವಿದ್ಯಾರ್ಥಿ ವರ್ತನೆಗೆ ಸೂಕ್ತ ನಿಯಮಾವಳಿ ಸೃಷ್ಟಿಸುವುದು. ಮೂರನೇದು, ವಿದ್ಯಾರ್ಥಿಗಳ ಗುಂಪು ಅಂದರೆ ಮಂಡಳಿ ನಿಯಮ ಮತ್ತು ನಡಾವಳಿಯನ್ನು ರೂಪಿಸುತ್ತದೆ. ನಾಲ್ಕನೇದು, ವಿದ್ಯಾರ್ಥಿಯು ಕಲಿಕೆಯಲ್ಲಿ ಸ್ವಯಂ ನಿಯಂತ್ರಣದ ಮೂಲಕ ಸ್ವತಃ ಏಕಾಂಗಿಯಾಗುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ಎಂಬತ್ಮೂರನೇ ಪ್ರಶ್ನೆ, ಪ್ರಸ್ತುತ ಸನ್ನಿವೇಶದಲ್ಲಿ ಪೂರಕವಾಗಿ ಹೊಸ ಮಾಹಿತಿಯನ್ನು ಸೇರ್ಪಡಿಸುವ ಪ್ರಕ್ರಿಯೆ. ಮೊದಲನೇದು ಹೊಂದಾಣಿಕೆ, ಎರಡನೇದು ಸರಿದೂಗಿಸುವಿಕೆ, ಮೂರನೇದು ಸಂಯೋಜಿಸುವಿಕೆ, ನಾಲ್ಕನೇದು ಸಂಘಟಿಸುವಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ನಾಲ್ಕನೇ ಪ್ರಶ್ನೆ, ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿನಿಯು ಹುಡುಗನ ಪಕ್ಕ ಕುಳಿತುಕೊಳ್ಳಲು ಒಪ್ಪಿಕೊಳ್ಳುವುದಿಲ್ಲ. ಈ ರೀತಿಯ ಈ ರೀತಿಯ ಒಪ್ಪದಿರುವಿಕೆಗೆ ಕಾರಣ? ಮೊದಲನೇದು ವಿಷಮ ಜಾತಿಯ ನೈತಿಕತೆ, ಎರಡನೇದು ಸಂಜ್ಞಾನಾತ್ಮಕ ಅಪರಿಪಕ್ವತೆ, ಮೂರನೇದು ಪ್ರತಿಕ್ರಿಯೆ, ನಾಲ್ಕನೇದು ಸಹಕಾರದ ನೈತಿಕತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತೈದನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಸಮಸ್ಯೆಯನ್ನು ತಾನೇ ಪರಿಹರಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಶಿಕ್ಷಕರು ಗಮನಿಸುತ್ತಾರೆ ಮತ್ತು ಆ ವಿದ್ಯಾರ್ಥಿಯು ಅದನ್ನು ತನ್ನ ಹಿರಿಯ ವಿದ್ಯಾರ್ಥಿಯ ಸಹಾಯವನ್ನು ಉಪಯೋಗಿಸಿ ಪರಿಹರಿಸಿಕೊಳ್ಳುತ್ತಾನೆ. ಈ ರೀತಿಯ ಮಾರ್ಗದರ್ಶನ ಕ್ರಿಯೆಯನ್ನು ಗುರುತಿಸುವ ರೀತಿ: ಮೊದಲನೇದು ಪಾರ್ಶ್ವತೆ, ಎರಡನೇದು ಪೂರ್ವ ತಯಾರಿಕಾ ಆಲೋಚನೆ, ಮೂರನೇದು ಸಹಾಯಕ ಕಲಿಕಾ ತತ್ವ, ನಾಲ್ಕನೇದು ಬೆಂಬಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತಾರನೇ ಪ್ರಶ್ನೆ, ಶಾಲೆಯ ಶಿಕ್ಷಕನನ್ನು ಒಂದು ಸಮಿತಿ ಮುಖ್ಯಸ್ಥನಾಗಿ ಹೆಸರಿಸಲಾಗುತ್ತದೆ. ಆ ಶಿಕ್ಷಕನನ್ನು ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಿಸಲಾಯಿತು. ಇಲ್ಲಿ ಶಿಕ್ಷಕನು ಅನುಸರಿಸುವ ಕ್ರಮ: ಮೊದಲನೇದು ಒಪ್ಪಿಕೊಳ್ಳುವ ಪದ, ಎರಡನೇದು ಭಾಷೆಯ ಮೇಲಿನ ಉತ್ತಮ ಹಿಡಿತ, ಮೂರನೇದು ಲಿಂಗ ನಿರ್ಬಂಧವಿಲ್ಲದ ಭಾಷಾ ಬಳಕೆ, ನಾಲ್ಕನೇದು ಲಿಂಗ ಪಕ್ಷಪಾತ ಧೋರಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇಂದ್ರೀಕೃತ ಆಲೋಚನೆಯನ್ನು ಉತ್ತಮವಾಗಿ ಅಭಿವ್ಯಕ್ತಿಗೊಳಿಸುವುದು? ಮೊದಲನೇದು ಶಾಲೆ, ಎರಡನೇದು ಪ್ರಬಂಧ, ಮೂರನೇದು ಮನೆ ಕೆಲಸ, ನಾಲ್ಕನೇದು ಪ್ರಮೇಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತೆಂಟನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನಾ ವಿಧಾನಗಳಾದ ಆಟ ವಿಧಾನ ಮತ್ತು ಅನ್ವೇಷಣಾ ವಿಧಾನಗಳು ಒಳಗೊಳ್ಳುವ ಬೋಧನಾ ವಿಧಾನ. ಮೊದಲನೇದು ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ಎರಡನೇದು ಸೂಚನಾ ವಿಧಾನ, ಮೂರನೇದು ಶಿಕ್ಷಕ ಕೇಂದ್ರಿತ ವಿಧಾನ, ನಾಲ್ಕನೇದು ಪಠ್ಯ ಕೇಂದ್ರಿತ ವಿಧಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೊಂಬತ್ತನೇ ಪ್ರಶ್ನೆ, ತರಗತಿ ಕಾರ್ಯನಿರ್ವಹಣೆಯಲ್ಲಿ ಬಹುಮಾನ ಮತ್ತು ಶಿಕ್ಷೆ ನೀಡುವ ಪ್ರಕ್ರಿಯೆಯು? ಮೊದಲನೇದು ಉದ್ದೀಪನ ಬದಲಾಯಿಸುವುದು, ಎರಡನೇದು ಸಹಜ ಪ್ರಚೋದನಾ ಸಂಸ್ಕರಣ, ಮೂರನೇದು ಪುನರ್ಬಲನ, ನಾಲ್ಕನೇದು ಸಹಕಾರತ್ವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ.
ತೊಂಬತ್ತನೇ ಪ್ರಶ್ನೆ, ಮಾಸ್ಲೋರವರ ಪ್ರಕಾರ ಶ್ರೇಣೀಕೃತ ಪ್ರೇರಣಾ ಹಂತ ವಿಭಜನೆಯಲ್ಲಿ ಆತ್ಮ ಸಾಕ್ಷಾತ್ಕಾರ ಹಂತದ ಸಂಖ್ಯೆ. ಮೊದಲನೇದು ಮೊದಲನೇ ಹಂತ, ಎರಡನೇದು ಮೂರನೇ ಹಂತ, ಮೂರನೇದು ನಾಲ್ಕನೇ ಹಂತ, ನಾಲ್ಕನೇದು ಐದನೇ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಸೊ ಇಲ್ಲಿಗೆ ಏನಾಯಿತು, ನಮ್ಮ ಶೈಕ್ಷಣಿಕ ಮನೋವಿಜ್ಞಾನ child development and pedagogy paper complete ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳಿಗಾಗಿ ಕೂಡ ಮತ್ತು T E T question paper ರೆಫರೆನ್ಸ್ಗಳಿಗಾಗಿ ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.